ಪಟ್ಟಣದ ಪಟ್ಟವೇರಿದ CP Yogeshwar ಅವರಿಗೆ ನಮ್ಮ ಜೊತೆ ಇದ್ದಾರೆ. ಸರ್, ನಿಮ್ಮ ಫಸ್ಟ್ ರಿಯಾಕ್ಷನ್ ಸರ್, ನಿಮ್ಮ ಫಸ್ಟ್ ರಿಯಾಕ್ಷನ್ ಸರ್. ತುಂಬಾ ದೊಡ್ಡ ಇಲ್ಲಿ ಹೋರಾಟ ಆಯಿತು, ಏನನ್ನಿಸ್ತು?
ಈಗ ಒಂದು ಯೂಟ್ಯೂಬ್ ವಾಹಿನಿಯಾಗಿ ಇಡೀ ಚುನಾವಣಾ ಉದ್ದಕ್ಕೂ ನೀವು ನಮ್ಮ ಜೊತೆಯಲ್ಲಿದ್ದರೆ, ಭಾಳಷ್ಟು ಜನ ನಮ್ಮ ವಿರುದ್ಧವಾಗಿ ಪ್ರಚಾರ ಮಾಡಿದ್ರು ಕೂಡ ನೀವು ಗಮನಿಸ್ತಾ ಇದ್ದರೆ, ನಾನು ನಿಮಗೆ ಮೊದಲೇ ಹೇಳಿದ್ದೆ ನೋಡ್ರಿ, ನಾನು 30,000 ಅಂತರದಲ್ಲಿ ಗೆಲ್ತೀನಿ ಅಂತ ನಿಮಗೆ ಖುದ್ದಾಗಿ ನಾನು ಹೇಳಿದ್ದೆ. ಜನ ಒಂದು 3-4 ಸಾವಿರ ಹೆಚ್ಚು ಕಡಿಮೆ ಆಗಿರ್ಬೋದು, ಆದರೆ ಗೆಲುವು ನನಗೆ ಒಳ್ಳೆ ಗೆಲುವು ಅಂತ ಅಂದ್ಕೊಟ್ಟಿದ್ದಾರೆ. ನಮ್ಮ ತಾಲೂಕಿನ ಜನಗಳಿಗೆ ನನ್ನ ಮೇಲೆ ವಿಶ್ವಾಸ ಇದೆ. ಕೇವಲ 15-20 ದಿವಸದಲ್ಲಿ ಪಕ್ಷ ಚೇಂಜ್ ಮಾಡಿ ಇನ್ನೊಂದು ಕಾಂಗ್ರೆಸ್ ಸಿಂಬಲಲ್ಲಿ ನಿಂತು ಇವತ್ತು ನನಗೆ ಆಶೀರ್ವಾದ ಮಾಡಿದ್ದಾರೆ ಅಂತಂದರೆ ಜನಗಳಿಗೆಲ್ಲೋ ನನ್ನ ಮೇಲೆ ಒಂದು ವಿಶ್ವಾಸ ಇದೆ. ಆ ವಿಶ್ವಾಸ ಉಳಿಸ್ಕೋತೀನಿ.
ತುಂಬಾ ದೊಡ್ಡ ಮಟ್ಟದ ಹೋರಾಟ ಆಗ್ತಾ ಇದೆ, ನೆಕ್ ಟು ನೆಕ್ ಫೈಟ್ ಇದೆ ಅನ್ನುವಂಥದ್ದೆಲ್ಲ ಭಾರಿ ಲೆಕ್ಕಾಚಾರ ಆಯಿತು. ಇಲ್ಲ ಹೇಳಕ್ಕೆ ಆಗ್ತಿಲ್ಲ ಅನ್ನುವಂಥದ್ದು. ನೀವು ಕೂಡ ಒಂದು ಪ್ರೆಸ್ ಮೀಟನ್ನು ಮಾಡಿದ್ರಿ, ತುಂಬಾ 50-50 ಇದೆ ಇಲ್ಲಿ ಅನ್ನುವಂತಿದ್ರಿ ಅನ್ನುವಂಥ ಹೇಳಿಕೆಯನ್ನು ಕೊಟ್ರಿ. ಸೊ ಇಲ್ಲಿ ನೋಡಿದ್ರೆ ಒಂದು ಒಳ್ಳೆ ಮಾರ್ಜಿನ್ ಅನ್ನು ಕೊಟ್ಟಿದ್ದಾರೆ, ಏನು ಅನ್ಸುತ್ತೆ ಜನತೆ ಬಗ್ಗೆ?
ಈಗ ಚುನಾವಣಾ ಆದಾಗ ನನಗೆ ಅವ್ರ ಅಬ್ಬರ, ಅವ್ರು ಮಾಡಿದಂಥ ಎಲ್ಲ ರಾಜಕೀಯ ತಂತ್ರಗಾರಿಕೆಗಳು, ಅವರ ಎಮೋಷನಲ್ ಭಾಷಣಗಳೆಲ್ಲ ನೋಡಿದಾಗ ನನಗೊಂದು ಆತಂಕ ಆಯಿತು. ಆಮೇಲೆ ಸಹಜ ಸ್ಥಿತಿಗೆ ಬಂದ ಮೇಲೆ ಒಂದು 4-5 ದಿವಸ ಆದಮೇಲೆ ನೀವು ಯಾರೂ ಸಿಗಲಿಲ್ಲ. ನಾನೆಲ್ಲ ಬೂತ್ ವೈಸ್ ಎಲ್ಲ ಯೋಚನೆ ಮಾಡಿದಾಗ ನಾನು 30,000 ಹೆಚ್ಚಿಗೆ ಲೀಡಲ್ಲಿ ಗೆಲ್ತೀನಿ ಅಂತ ಅನ್ನಿಸ್ತು, ಗೆದ್ದಿದ್ದೀನಿ.
ಸೊ ಒಂದು ಮಾತು ಹೇಳಿದ್ರಿ ನೀವು, ನಾಮಿನೇಷನ್ ಇಂದ ಹಿಡಿದು ಪ್ರಚಾರದಲ್ಲೂ ಕೂಡ ಇಲ್ಲ ಹೊರಗಡೆಯಿಂದ ಜನ ಬರ್ತಿದ್ದಾರೆ, ಅವ್ರು ಯಾರು ಕೂಡ ನನ್ನ ಜೊತೆ ಕೂಡ ನೀವು ಮಾತನಾಡಿದ್ರಿ, ಇಲ್ಲಿಯ ಮತದಾರರಲ್ಲ, ಇಲ್ಲಿಯ ಪಿಕ್ಚರೇ ಬೇರೆ ಬೇರೆ ಇದೆ, ಅಸ್ಲಿ ಪಿಕ್ಚರ್ ಅಂತ ಹೇಳಿದ್ರಿ. ಇದು ಈಗ ಪ್ರೂವ್ ಆಗಿದೆಯಾ ಅಂತ ಅನ್ಸುತ್ತೆ?
ನನಗೆಲ್ಲ ಗೊತ್ತಿತ್ತು ರೀ, ಹೊರಗಡೆಯಿಂದ ಇಡೀ ರಾಜ್ಯದಿಂದ ಜನ ಬರ್ತಿದ್ರು, ಅವರೆಲ್ಲ ಭಾಳ ಜನ ಬಂದು ಇಲ್ಲಿ ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ರು. ಇಲ್ಲಿ ಸ್ಥಳೀಯವಾಗಿ ನನಗೆ ಗೊತ್ತಿತ್ತು ಏನು ಪಲ್ಸ್ ಇದೆ ಅಂತೇಳಿ. ಹಾಗಾಗಿ ನಾನು ಅಂದ್ಕೊಂಡಂಗೆ ಇವತ್ತು ರಿಸಲ್ಟ್ ಬಂದಿದೆ. ನಮಸ್ಕಾರ.
ಕುಮಾರಸ್ವಾಮಿ ಅವರ ಬಗ್ಗೆ ಹೇಳೋದಾದ್ರೆ, ಯಾಕೆಂದ್ರೆ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಿದ್ರು HD Kumaraswamy ಅವರು.
Later on welcome. ಹಾಂ ಹಾಂ
ಸೊ ಅವರ ಹೋರಾಟದ ಬಗ್ಗೆ, ಸೊ ನಿಮ್ಮನ್ನ ಮಣಿಸಲೇಬೇಕು ಅಂತೇಳಿ ನಿಂತಿತ್ತು ಆ ಕುಟುಂಬ.
ನೋಡ್ರಿ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ.
ಎಸ್ ಸರ್,
ದೇವೇಗೌಡರು, ಕುಮಾರಸ್ವಾಮಿ ಅವರು, ಅವ್ರ ಮಗ ನಿಖಿಲ್ ಅವರು ಎಲ್ಲರೂ ಬಂದರೂ ಕೂಡ ಜನ ಅವರ ಸ್ವಾರ್ಥ ರಾಜಕಾರಣವನ್ನು ತಿರಸ್ಕಾರ ಮಾಡಿದರೆ. ಇಷ್ಟು ಮಾತ್ರ ಹೇಳಬಲ್ಲೆ. ಇವತ್ತು ತೀರ್ಪು ಬಂದಿದೆಯಲ್ಲ, ಇನ್ನೇನು ಹೇಳೋದಿದೆ? ತೀರ್ಪೇ ಉತ್ತರ.
ಮತದಾರರ ಬಗ್ಗೆ ಸರ್, ಚನ್ನಪಟ್ಟಣದ ಮತದಾರರು.
ಮತದಾರರ ಬಗ್ಗೆ ಗೌರವ ಇದೆ, ನನ್ನ ಮೇಲೆ ವಿಶ್ವಾಸ ಇಟ್ಟು ಆಯ್ಕೆ ಮಾಡಿದ್ದಾರೆ. ಅವ್ರ ಋಣ ತೀರಿಸ್ತೀನಿ, ಕೆಲಸ ಮಾಡ್ತೀನಿ. ನಮಸ್ಕಾರ.
Yes sir, thank you sir. ಇವಿಷ್ಟು CP Yogeshwar ಅವರ ಮಾತುಗಳು. ನೀವು ನೋಡಿದ್ರಿ, ಇಲ್ಲಿ ದೊಡ್ಡ ಮಟ್ಟದ ಒಂದು ಕದನ ಕುತೂಹಲವೇ ನಡೆದಿತ್ತು. ಇಲ್ಲಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನುವಂಥ ವಿಚಾರದಲ್ಲಿ ದೊಡ್ಡ ಮಟ್ಟದ ಚರ್ಚೆ ಆಗಿತ್ತು. ಆದರೆ ಈಗ ಎಲ್ಲದಕ್ಕೂ ಕೂಡ ಉತ್ತರ ಸಿಕ್ಕಿರುವಂಥದ್ದು CP Yogeshwar ಅವರನ್ನ ದೊಡ್ಡ ಮಟ್ಟದ ಅಂತರದಲ್ಲಿ ಇಲ್ಲಿನ ಚನ್ನಪಟ್ಟಣದ ಜನತೆ ಗೆಲ್ಲಿಸಿರುವಂಥದ್ದು. ಹಾಗಾಗಿ ಚನ್ನಪಟ್ಟಣದ ಜನತೆಯ ಅಂದರೆ ಇಲ್ಲಿಯ ಪಲ್ಸ್ ನನಗೆ ಅರಿವಿತ್ತು. ಖಂಡಿತವಾಗಿಯೂ ಕೂಡ ಒಂದು ದೊಡ್ಡ ಮಟ್ಟದ ಗೆಲುವನ್ನು ಕೊಟ್ಟಿದ್ದಾರೆ, ಅವರಿಗೆ ನಾನು ಋಣಿಯಾಗಿದ್ದೀನಿ ಅನ್ನುವಂಥ ಮಾತುಗಳನ್ನು CP Yogeshwar ಅವರು ಹೇಳಿರುವಂಥದ್ದು.